ಮಾನ್ಯರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಸುಣಗಾರ, ಗಂಗಾಮತ ಹೀಗೆ ಅನೇಕ ಪದಗಳಿಂದ ಕರೆಯಲ್ಪಡುವ ಕೋಲಿ ಕಬ್ಬಲಿಗ ಸಮಾಜವನ್ನ, ಈ ಜಾತಿಯ ಜನರನ್ನ ಇವತ್ತು ಮೋಸ ಮಾಡಿರುವಂಥ ಬಿಜೆಪಿ ಪಕ್ಷ ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ನಮ್ಮ ಕೋಲಿ ಕಬ್ಬಲಿಗ ಜಾತಿಗಳಿಗೆ STಯಲ್ಲಿ ಸೇರ್ಪಡೆ ಮಾಡ್ತೇವೆ ಅಂತ ಹೇಳಿ ಕಳೆದ ಚುನಾವಣೆಯಲ್ಲಿ ಸುಳ್ಳು ಭರವಸೆಯನ್ನ ನೀಡಿ ಇವತ್ತು ನಮ್ಮ ಕೋಲಿ ಸಮಾಜಕ್ಕೆ ST ಮಾಡದೆ ನಮಗೆ ಅನ್ಯಾಯವನ್ನ ಮಾಡಿದ್ದಾರೆ. ಇವತ್ತು ನಮಗೆ ಏನು ಭರವಸೆ ನೀಡಿದ್ರು, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಿಡ್ಕೊಂಡು, ಇವತ್ತು ಕರ್ನಾಟಕ ರಾಜ್ಯದ ಯಡಿಯೂರಪ್ಪನವರು ಹಿಡ್ಕೊಂಡು ಎಲ್ಲ ಘಟಾನುಘಟಿ ನಾಯಕರು ಇವತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರದ ಸಭೆಗಳಲ್ಲಿ ಬಹಿರಂಗವಾಗಿ ಪ್ರತಿಯೊಬ್ಬರು ಕೂಡ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ಈ ಜಾತಿಗಳ ಜನರಿಗೆ ತೊಂದರೆ ಇದೆ, ಇವರೆಲ್ಲರೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಇವತ್ತು ರಾಜಕೀಯವಾಗಿ ಎಲ್ಲ ರಂಗಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಈ ಜಾತಿಗಳು ಹಿಂದೂ ಇದ್ದಾರೆ, ಇವರಿಗೆ ನಾವು ST ಮಾಡ್ತೇವೆ, ನಮಗೆ ನೀವು ಮತ ಕೊಡ್ರಿ, ಕೇಂದ್ರದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದ್ರೆ ನಾವು ST ಮಾಡ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟಂತ ಏನು ಬಿಜೆಪಿ ಮೋಸಗಾರರು ಇವತ್ತು ಮತ್ತೆ ನಮ್ಮ ಮುಂದೆ ಮತ ಕೇಳಕ್ಕೆ ಬಂದಿದ್ದಾರೆ. ಬಂಧುಗಳೇ, ಇವತ್ತು ಏನು ಕಲಬುರಗಿ ಲೋಕಸಭಾ ಸದಸ್ಯ ಉಮೇಶ್ ಜಾಧವ್ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಕೋಲಿ ಕಬ್ಬಲಿಗ ಸಮಾಜವನ್ನ STಯಲ್ಲಿ ಸೇರಿಸ್ತೀವಿ, ನೀವು ನಮ್ಮ ಮತ ಕೊಡ್ರಿ ಅಂತ ಹೇಳಿ ಏನೋ ಭರವಸೆ ಕೊಟ್ಟಿದ್ರು. ಇವತ್ತು ಕೇವಲ ಅದು ಭರವಸೆಯಾಗಿ ಉಳಿತು. 5 ವರ್ಷ ಆದರೂ ಕೂಡ ಅವರು ST file ಎಲ್ಲದ ಏನಾಗ್ಯದ ನೋಡಲಿಲ್ಲ. ಇವತ್ತು ST ಮಾಡಬೇಕಾದ್ರೆ ಏನು ಮಾಡಬೇಕು ನೋಡಲೇ ಇಲ್ಲ. ಇವತ್ತು 5 ವರ್ಷ ತನ ಇವತ್ತು ಈ ಸಮಾಜದ ST ವಿಷಯದ ಬಗ್ಗೆ ಮಾತನಾಡದೆ, ಚರ್ಚೆ ಮಾಡದೆ, ಆ ಫೈಲ್ ಎಲ್ಲಿದೆ ಅಂತ ನೋಡ್ಲಾರ್ದೇನೆ ಇವತ್ತು ನಮಗೆ ಅನ್ಯಾಯವನ್ನ ಮಾಡಿದ್ದಾರೆ ಡಾಕ್ಟರ್ ಉಮೇಶ್ ಜಾಧವ್, ಕಲಬುರಗಿ ಲೋಕಸಭೆ ಸದಸ್ಯ. ಇವತ್ತು ನಾವು ಕೇಳ್ತಾ ಇದ್ದೀವಿ ಅವರಿಗೆ, ನಿಮಗೇನಾದರೂ ನೈತಿಕತೆ ಇತ್ತು ಅಂದರೆ ಉಮೇಶ್ ಜಾಧವ್ ಅವರೇ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ನಿಮ್ಮ ಭರವಸೆ ನಿಮಗೆ ಈಡೇರಿಸೋಕ್ಕಾಗಲಿಲ್ಲ, ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಆ ಕೆಲಸ ನೀವು ಮಾಡಿಲ್ಲ. ಆದ್ರೆ ನಿನ್ನೆ ಏನು ಚಿತ್ತಾಪುರ ತಾಲೂಕಿನಲ್ಲಿ ಕೆಲವು ಕಾರ್ಯಕ್ರಮಗಳಲ್ಲಿ ಮಾತನಾಡಿದ್ದೀರಿ. ಇಲ್ಲಿ ಇವತ್ತಿನವರೆಗೂ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಬಾಯಿನೇ ಬಿಚ್ಚಿಲ್ಲ ಕೋಲಿ ಸಮಾಜ ಬಗ್ಗೆ. ಇವತ್ತು ಮೊನ್ನೆ ಮಾತಾಡಿದ್ದಾರೆ. ಏನು ಕೋಲಿ ಸಮಾಜದ ವಿಷಯ ಏನು ಪ್ರಸ್ತಾಪ ಇತ್ತು, ಚರ್ಚೆಗೆ ಬಂದಿತ್ತು ರಾಜ್ಯಸಭೆಯಲ್ಲಿ, ಅಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಆ ಸಭೆಯನ್ನ ತ್ಯಜಿಸಿ ಹೊರಗೆ ಹೋಗಿದ್ದಾರೆ ಅಂಥೇಳಿ ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಗೂಬೆ ಕೂಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಂಥ ಡೊಂಗಿತನದ ಮಾತು. ಇವತ್ತು ಏನು ಜಾರ್ಕೋ ಸಲುವಾಗಿ, ಅದರಿಂದ ಪಾರಾಗೋ ಸಲುವಾಗಿ ಇವತ್ತು ಯಾರ ಮೇಲೆ ಗೂಬೆ ಕೂಡಿಸಿ ಇವತ್ತು ಅವ್ರ ಮೇಲೆ ಆರೋಪ ಮಾಡಿ ನಮ್ಮ ಜನರಿಗೆ ಹೂವ ಕಿವಿಯಾಗ ಹೂವ ಇಡೋ ಕೆಲಸ ಮಾಡ್ತಾ ಇದ್ದಾರೆ ನರಿ ಬುದ್ಧಿ ಹೊಂದಿರುವಂಥ ಉಮೇಶ್ ಜಾಧವ್ ಅವರು. ಇವತ್ತು ಉಮೇಶ್ ಜಾಧವ್ ಅವರೇ, ನಿಮ್ಮ ನರಿ ಬುದ್ಧಿ, ನಿಮ್ಮ ಬಣ್ಣದ ಮಾತು ಕೇಳಲಿಕ್ಕೆ ಇವತ್ತು ಕೋಲಿ ಸಮಾಜ ತಯಾರಿಲ್ಲ.
ಇವತ್ತೇನ್ ನೀವು ಹೇಳ್ತಾರಪ್ಪ ಅಂದ್ರೆ ಆ ಚರ್ಚೆಯಲ್ಲಿ ಅವ್ರು ಭಾಗವಹಿಸಲಿ ಅಂತ ಹೇಳ್ತಾರೆ. ಅರೇ ಉಮೇಶ್ ಜಾಧವ್ ಅವರೇ, ನೀವು ಒಬ್ಬ ಲೋಕಸಭೆ ಸದಸ್ಯರು. ಇವತ್ತು ಕೋಲಿ ಸಮಾಜದ ಫೈಲ್ ಲೋಕಸಭೆಯಲ್ಲಿ ಚರ್ಚೆಗೆ ಬರಲಿಲ್ಲ, ರಾಜ್ಯಸಭೆಯಲ್ಲಿ ಚರ್ಚೆಗೆ ಬಂದಿಲ್ಲ, ಇವತ್ತು ಎಲ್ಲಿಯೂ ಕೂಡ ಚರ್ಚೆಗೆ ಬಂದಿಲ್ಲ. ಇವತ್ತು ಅವ್ರ ಮೇಲೆ ಹೇಳ್ತಾರೆ, ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ ರಾಜ್ಯಸಭೆಯಲ್ಲಿ ಅಂತ ಹೇಳ್ತಾರೆ ಅಧಿವೇಶನದಲ್ಲಿ. ನಿಮಗೆ ನಾಚಿಕೆ ಬರಬೇಕಲ್ಲ. ಎಲ್ಲಿ ಕೂಡ ಚರ್ಚೆಗೆ ನಮ್ಮ ಫೈಲೇ ಮುಂದೆ ಹೋಗಿಲ್ಲ. RJ ಇಂದ ಜನರಲ್ ರಿಜಿಸ್ಟರ್ ಆಫ್ ಇಂಡಿಯಾ ಅಲ್ಲಿಂದ ನಮ್ಮ ಫೈಲ್ ಮುಂದೆ ಹೋಗಿಲ್ಲ, ಅಲ್ಲಿ ಚರ್ಚೆಗೆ ಬಂದಿಲ್ಲತ್ತೆ. ಯಾರ ಮೇಲೆ ಗುಬ್ಬಿ ಕೂಡಿಸಿ ಇವತ್ತು ನೀವು ಮಾಡಿರೋ ಮೋಸ, ನೀವು ಮಾಡಿರೋ ಕಲಬುರಗಿಯಲ್ಲಿ ನೀವು ಸದಸ್ಯರಾಗಿದ್ರಿ. ಇವತ್ತು ಕಲಬುರಗಿ ಲೋಕಸಭೆ ನಿರ್ಣಾಯಕ ಸ್ಥಾನದಲ್ಲಿರುವಂತ ಕೋಲಿ ಸಮಾಜದ ಮತಗಳನ್ನ ಪಡೆಯಲಿಕ್ಕೆ ಇವತ್ತು ನೀವು ಕುತಂತ್ರವನ್ನ ಮಾಡಿ ನಮಗೆ ಮೋಸ ಮಾಡಿ ಮತ ಪಡೆದಿರಿ. ಆದ್ರೂ ನಮಗೆ ST ಮಾಡಕ್ಕೆ ನೀವು ತಯಾರಿಲ್ಲ. ಇವತ್ತು ನಮ್ಮ ಕಲಬುರಗಿ ಉಸ್ತುವಾರಿ ವಹಿಸ್ಕೊಂಡಂತ ಕಳೆದ ಲೋಕಸಭೆ ಉಸ್ತುವಾರಿ ರವಿಕುಮಾರ್, ಎನ್ ರವಿಕುಮಾರ್ ಅವರು ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳು, ಬಿಜೆಪಿ ಪಕ್ಷದ MLC ಅವರು, ಕಲಬುರಗಿ ಲೋಕಸಭೆ ಉಸ್ತುವಾರಿ ವಹಿಸ್ಕೊಂಡವರು ಇವತ್ತು ಎಲ್ಲಾರು ಪಲಾಯನ ಆಗ್ಯಾರ, ಪತ್ತ ಇಲ್ಲ. ಇವತ್ತು ಕಲಬುರಗಿ ಲೋಕಸಭೆ ಚುನಾವಣೆ ನಡೆದದ ಇಲ್ಲಿ ಕರ್ನಾಟಕದಾಗ. ಇವತ್ತು ಕೋಲಿ ಸಮಾಜ ST ಅವ್ರ ಬಾಯಾಗ ಬರ್ಲಿಕ್ಕೆ ತಯಾರಿಲ್ಲ, ಮಾತಾಡ್ಲಕತ್ತಿಲ್ಲ. ಎಲ್ಲಿ ಹೋಗ್ಯಾರ ಹೋಗ್ಬಿಟ್ರಿ, ಪತ್ತ ಇಲ್ಲ. ಅಂದ್ರೆ ನಮ್ಮ ಜನರಿಗೆ ಮೋಸ ಮಾಡ್ಲಿಕ್ಕೆ ಇವರಿಗೆಲ್ಲ ಏನು ಸಾಕಿದ ಕೌಜ್ ತಂದಂಗ ತಂದು ಇವತ್ತು ವಿಠಲ್ ಹೇರೂಜಿ ಅವ್ರು ಹೇಳ್ತಾ ಇದ್ರು, ಒಂದು ಜಾತಿಯ ಜನರನ್ನ, ಒಂದು ಸಮುದಾಯ ಜನರನ್ನ ಮೋಸ ಮಾಡ್ಲಿಕ್ಕೆ ನಮ್ಮವ್ರಿಗೆ ಮುಂದೆ ಮಾಡ್ತಾರ, ಸಾಕಿದ ಕೌಜ್ಗೆ ತಂದಂಗ ತರ್ತಾರ, ತಂದು ಏನಪ್ಪಾ ಅಂದ್ರೆ ನಮಗೆ ಮೋಸ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ BJP ಅವರು ಇವತ್ತು ಸಾಕಿದ ಕೌಜ್ಗೆ ಎನ್ ರವಿಕುಮಾರ್ ಅವರಿಗೆ ತಂದು ಈ ಕಲಬುರಗಿ ಭಾಗದಲ್ಲಿ ಇವತ್ತು ಕೋಲಿ ಸಮಾಜ ST ಮಾಡ್ತೇವೆ, ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ರಕ್ತದಲ್ಲಿ ಬರೆದು ಕೊಡ್ತೇವೆ, ನಿಮಗೆ ST ಮಾಡ್ತೇವೆ ಅಂತ ಹೇಳಿದ್ರು ಸ್ವಾಮಿ. ಉಮೇಶ್ ಜಾಧವ್ ಅವರೇ, ರವಿಕುಮಾರ್ ಅವರೇ, ನಿಮ್ಮ ರಕ್ತ ಎಂಥದ್ದು? ನೀವು ರಕ್ತದಾಗ ಬರೆದು ಕೊಡ್ತೀನಿ ಅಂದ್ರೆ ಅದಕ್ಕೆ ಮಾತಿಗೆ ಬೆಲೆನೇ ಇಲ್ಲ. ಆ ನೈತಿಕ ಹೊತ್ತು ನೀವು ಯಾವತ್ತೂ BJP ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತು ಲೋಕಸಭೆ ಸದಸ್ಯ ನಿಮ್ಮ ಕೈಲಿ ಆಗಿಲ್ಲಪ್ಪ ಅಂದ್ರೆ ನೀವು ಲೋಕಸಭೆ ಕಣದಿಂದ ಹಿಂದೆ ಸರೀರಿ. ಇವತ್ತು ಕೋಲಿ ಸಮಾಜಕ್ಕೆ ಕ್ಷಮೆ ಕೇಳ್ರಿ. ಕೋಲಿ ಸಮಾಜ ಮುಂದೆ ತಪ್ಪಾಗ್ಯದ, ನಾನು ನಿಮ್ಮ ಮಾತು ಕೊಟ್ಟಿದ ಮಾಡಿಲ್ಲ ಅಂತ ಕ್ಷಮೆ ಕೇಳ್ರಿ, ಮತ ಕೇಳ್ರಿ. ಅದು ಬಿಟ್ಟು ಮತ್ತೊಬ್ಬರ ಮೇಲೆ ಗೂಬೆ ಕೂಡಿಸಿ ನೀವು ಪಾರಾಗಬೇಕಂತ ನರಿ ಬುದ್ಧಿ ಅಂತ ತೋರಿಸ್ತಾ ಇದ್ರಿ, ಇದು ನಡೆಯಲ್ಲ. ಇಂಥ ನರಿ ಬುದ್ಧಿಗೆ ಮಾತಿಗೆ ಮರಳಾಗಲು ಕೋಲಿ ಸಮಾಜ ತಯಾರಿಲ್ಲ. ನಮ್ಮಲ್ಲಿರುವಂಥ ಎಲ್ಲ ಯುವಕರು ಪ್ರಜ್ಞಾವಂತರು, ಬುದ್ಧಿವಂತರು. ಇವತ್ತು ಕಲಬುರಗಿಯಲ್ಲಿ ಕೋಲಿ ಸಮಾಜ ನಿರ್ಣಾಯಕ ಕ್ಷೇತ್ರ ಆಗಿರುವಂಥ ಈ ಕಲಬುರಗಿಯಲ್ಲಿ ಕಳೆದ ಲೋಕಸಭೆಯಲ್ಲಿ ನಾವು ತೋರಿಸಿದ್ದೀವಿ.
ಇವತ್ತು ನಿಮಗೆ ಗೆಲ್ಲಿಸಿದ್ದೀವಿ ಕಳೆದ ಲೋಕಸಭೆಯಲ್ಲಿ. ಇವತ್ತು ಅದೇ ನಿರ್ಣಾಯಕವನ್ನ ಇವತ್ತಿನ ಈ 2024ರಲ್ಲಿ ನಾವು ತೋರಿಸ್ತೀವಿ. ಹ್ಯಾಂಗೆ ತೋರಿಸ್ತೀವಪ್ಪ ಅಂದ್ರೆ ಉಮೇಶ್ ಜಾಧವ್ ಅವರಿಗೆ ಸೋಲಿಸಿ, ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವ್ರಿಗೆ ಗೆಲ್ಲಿಸಿ ನಿಮಗೆ ಮನೆ ಕಳಿಸೋ ಕೆಲಸ ನಾವು ಮಾಡ್ತೇವೆ ಕೋಲಿ ಸಮಾಜದವ್ರು ಈ ಸಂದರ್ಭದಲ್ಲಿ ಹೇಳಿ. ಏನು ಮೊನ್ನೆ ಮಾರ್ಚ್ 14 ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದಿರು ಕಲಬುರಗಿ. ಕಳೆದ 5 ವರ್ಷದಿಂದ ಅವ್ರ ಭಾಷಣದಾಗ ಹೇಳಿರು, ಮೈ ಕೋಲಿ ಸಮಾಜಕ್ಕೂ ಯಾವ್ದು ರಕ್ಕುಂಗ ಅಂತ ಹೇಳಿ, ಯಾವುದೇ ಮಾಡಲಿಲ್ಲ. 5 ವರ್ಷ ಮೇಲೆ ಬಂದಾರ, ಮತ್ತೆ ಈಗನೂ ಯಾವ್ದು ಬರ್ಲಿಲ್ಲ, ಅವ್ರಿಗೆ ತರಕ್ ಬರ್ಲಿಲ್ಲ, ನೆನಪು ಬರ್ಲಿಲ್ಲ. ಆದ್ರೆ ನಮ್ಮ ಜನ ಏನ್ ಹೇಳ್ತಾ ಇದಾರೆ, ಅವ್ರಿಗೆ ನೆನಪು ಯಾಕೆ ಬರಲ್ಲ, ನೆನಪದ, ಆದ್ರೆ ಅವ್ರಿಗೆ ನಾಚಿಕೆ ಬರ್ಲಿಕತ್ತದ. ಇವ್ರು ಏನ್ ಸುಳ್ಳು ಭರವಸೆ ಕೊಟ್ಟು ಓಟ್ ತೊಂದಿರಲ್ಲ, ಅವ್ರಿಗೆ ನಾಚಿಕೆ ಬಂದದ, ಅದಕ್ಕೆ ಕೋಲಿ ಸಮಾಜ ಹೆಸರು ಮೋದಿ ಅವರು ತಗೊಂಡಿಲ್ಲ ಅಂತ ನಮ್ಮ ಜನ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ನಾವು ಏನು ನಮಗೆ ಮೋಸ ಮಾಡಿರುವಂತ ಬಿಜೆಪಿ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿರುವಂತ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಸುಣಗಾರ, ಬಾರ್ಕೇರ, ಗಂಗಾಮತ ಇಂಥ ಪರ್ಯಾಯ ಪದಗಳಿಂದ ಕರೆಯಲ್ಪಡುವ ನಾವು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ.